ಟೈಟ್ ಇಂಟರ್ಕೋರ್ಸ್ ಮಾಡೋದ್ರಿಂದ, ಅಂದರೆ ಹಿಂದಕ್ಕೆ ಬರದೇ ಹೋದರೂ ಬಲವಂತವಾಗಿ ಮಾಡೋದ್ರಿಂದ, ಇಲ್ಲಾಂದರೆ ಹಸ್ತಪ್ರಯೋಗ ಸಮಯದಲ್ಲಿ ಬಲವಂತವಾಗಿ ಎಳೆದುಕೊಳ್ಳುವಾಗ. ಮೂರನೇ ಕ್ಯಾಟಗರಿ ನೋಡೋದಾದರೆ, ಜಾಸ್ತಿ ಜನ ಶುಗರ್ ಪೇಷಂಟ್ಸ್ ಬೆಲೆನೈಟಿಸ್ ಇದ್ದರೂ ಹಿಂದಕ್ಕೆ ಎಳೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡ್ತಿರ್ತಾರೆ. ಹಿಂದಕ್ಕೆ ಎಳೆದು ಕ್ಲೀನ್ ಮಾಡ್ಕೊಂಡ ನಂತರ ಮತ್ತೆ ಮುಂದಕ್ಕೆ ಬರಲ್ಲ, ಅದಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ನಾವು ಪ್ಯಾರಾಫೈಮೋಸಿಸ್ ಅಂತೀವಿ. ಮೆಡಿಕಲಲ್ಲಿ ನೋಡೋದಾದರೆ ಇದೊಂದು ಎಮರ್ಜೆನ್ಸಿ ಕಂಡೀಷನ್. ಸೊ ಕೆಲವರಿಗೆ ಪ್ಯಾರಾಫೈಮೋಸಿಸ್ನ ಜೊತೆ ಕೆಳಗೆ ಅಟ್ಯಾಚ್ಮೆಂಟ್ ಏನಿರುತ್ತೆ ಅದನ್ನು ನಾವು ಫ್ರೆನಲಮ್ ಅಂತೀವಿ. ಆ ಅಟ್ಯಾಚ್ಮೆಂಟ್ ಸಹ ಕಟ್ಟಾಗಿ ಬ್ಲೀಡ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಈ ಪ್ಯಾರಾಫೈಮೋಸಿಸ್ನ ನಾವು ಇಮಿಡಿಯೇಟ್ ಆಗಿ ಟ್ರೀಟ್ ಮಾಡದೇ ಇದ್ರೆ ಏನಾಗುತ್ತೆ, ಹೀಗೆ three days, five days, ten days ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಅಲ್ಲಿ ನೀರು ತುಂಬಿಕೊಳ್ಳೋದ್ರಿಂದ ಚೆನ್ನಾಗಿ ನೆಕ್ ಟು ನೆಕ್ ಟೈಟ್ ಆಗೋಗಿ ಅಲ್ಲಿ ಎಕ್ಸ್ಕಾರಿಯೇಷನ್ ಆಫ್ the skin ಆಗೋಗುತ್ತೆ. ಮೆಲ್ಲನೆ ಸ್ಕಿನ್ ಅನ್ನೋದು ಕೊಳೆತು ಹೋಗೋದು, ಅಲ್ಲಿ ಚರ್ಮ ಅನ್ನೋದು ಅಲ್ಸರ್ಸ್ ಫಾರ್ಮ್ ಆಗಿ ಅಲ್ಲಿಂದ ಕೆಟ್ಟ ನೀರು ಸುರಿಯೋದೆಲ್ಲ ಆಗಿ ಸೆಕೆಂಡ್ರಿ ಇನ್ಫೆಕ್ಷನ್ ಆಗೋದು, ಕೆಲವು ಸಂದರ್ಭದಲ್ಲಿ ಇವನ್ ಪೆನಲ್ ಗ್ಯಾಂಗ್ರೇನ್ ಆಗೋದು ಸಹ, ಅಂದರೆ ಕೊಳೆತು ಹೋಗೋದು ಸಹ.